ಈಗ ನಮ್ಮದು ಇನ್ನೊಂದು ಮೆಷಿನ್ ಬಂದು ಇನ್ನೊಂದು ಸಲ ಉಳುಮೆ ಮಾಡಿದ ನಂತರ ಇದು ಮಾಡಿ ನೋಡಿ, ಮೆಷಿನ್ ಬಂತು.
ಇರು ಒರ್ತಿ ನಡ್ಪುನದೇ.
ಅಂದು ನಮ್ಮ ಕಿನ್ಯಾತ
ಹಾಂ, ಕಿನ್ನೆ ಕಂಡ
ನೆಕ್ಕೆ ಎಡ್ಮನೂರು ರೂಪಾಯಿಗೆ ಆಗಲಿ ನಾಡಿನಾಗಲಿ.
ದಿನಕ್ಕೆ ಒರಿಯಾಗ.
ಅತ್ತೆ ನೆಟ್ಟು ನಿಲ್ಲಿಸ ನಾಡ್ದು ಒಂಜಿ ಐದು ನಿಮಿಷಕ್ಕೆ ಪೋಪೇರು.
ಹಾಂ, ಒಂಜಿ ಕಂಡೋಗು. ಇಲ್ಲಿ ನೋಡಿ, ಇಲ್ಲೊಂದು ಸ್ಟ್ಯಾರ್ ಇದೆ. ಈ ಸ್ಟ್ಯಾರಲ್ಲಿ ಬರ್ಬೋದು. ಇಲ್ಲಾಂದರೆ ಇದು ಇವ್ರದ್ದು ಇದು ಇದೆ, ಅನ್ನ ಛತ್ರ ಇದೆ ಇಲ್ಲಿ ಪಕ್ಕದಲ್ಲಿ.
ನಾಮಕರಣಕ್ಕೆ ನಮ್ಮದು ಪ್ರಿಪ್ರೇಷನ್ ಎಲ್ಲ ಆಗ್ತಾ ಉಂಟು. ಫಸ್ಟ್ ಅಂತ ಹೇಳಿದರೆ ನಮ್ಮದು ಫುಲ್ಲು ಮಳೆ ಎಲ್ಲ ತುಂಬ ಅಂದರೆ ತುಂಬ ಮಳೆ ಬರ್ತಿತ್ತು. ಅಂದರೆ ಮನೆಯಲ್ಲೇ ಅಡುಗೆ ಮಾಡೋದ್ರಿಂದ ನಮಗೆ ಟೇಬಲ್, ಮಿಕ್ಸಿ ಮತ್ತು ಎಲ್ಲ ಪಾತ್ರೆ ಎಲ್ಲ ಬೇಕಲ್ಲ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. Yes, ಇವತ್ತು ನಮ್ಮ ಮನೆಯಲ್ಲಿ ಗದ್ದೆ ಉಳುಮೆ ಮಾಡಲಿಕ್ಕೆ ಮೆಷಿನ್ ಬಂದಿದೆ. ಇಲ್ಲಿ ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಿದ್ದಾರೆ. ಅವರು ಕೂಡ ಬಂದಿದ್ರಲ್ಲ, ಸೊ ಅವರದ್ದೇ ಎಲ್ಲ ವಿಡಿಯೋ ಡಿಪಾರ್ಟ್ಮೆಂಟ್ ಆಗಿದೆ ಈಗ.
ಚೈತ ಜೈದಲ್ಲ. ಹಾಂ,
ಇಂಚಕ್ಕೆ ಓಲ್ ಪಜೀರ್ ಪತ್ತು ಹೊತ್ತಿನ ದೊಡ್ಡ ಪಜೀರ್ ಪತ್ತು ಹೊತ್ತಾರ ಅಂತ ಅನ್ಕೋಲಿ.
ವಿಡಿಯೋ ತುದೆ.
ಆ ವಿಡಿಯೋ.
ಇರು ಒರ್ತಿ ನಡ್ಪುನದೇ.
ಅಂದು ನಮ್ಮ ಕಿನ್ಯಾತ
ಹಾಂ, ಕಿನ್ನೆ ಕಂಡ
ನೆಕ್ಕೆ ಎಡ್ಮನೂರು ರೂಪಾಯಿಗೆ ಆಗಲಿ ನಾಡಿನಾಗಲಿ.
ದಿನಕ್ಕೆ ಒರಿಯಾಗ.
ಅತ್ತೆ ನೆಟ್ಟು ನಿಲ್ಲಿಸ ನಾಡ್ದು ಒಂಜಿ ಐದು ನಿಮಿಷಕ್ಕೆ ಪೋಪೇರು.
ಹಾಂ, ಒಂಜಿ ಕಂಡೋಗು ಈತೆಲ್ಲೆ.
ಅಗುಲು ಎಕ್ಕರ ಲೆಕ್ಕ ನಡ್ಪಿ.
ಹಾಂ ಹಾಂ, ಈತೆಲ್ಲೆ ಕಂಡೋಗು ಎರಡು ಮುನ್ನೂರು ರೂಪಾಯಿ ಕೊರೋಡದೆ.
ಎಡ್ಮನೂರಿಗೆ ತೊಂದ್ವೇರಿಯ.
ದಾಯಗ ಇದು ನಮಕ್ಕೆ ಪುರ್ಸೊತ್ತಪ್ಪನ ಅಂತಂತೆ.
ಅಂದು ಸುನ್ನಿ ಐಕ್ ಎಡ್ಮನೂರು ರೂಪಾಯಿ ತೊಂದ್ವೇರು ಐಕ್ ಏನ ಪನ್ಪಿನಿ.
ಅವು ಅಗುಲು ಏತ್ ನಾಲ್ಕೈದು ಜನ ಬರ್ಪೇರ ಅಂದದೆ.
ಅಗುಲು ಒಂಜಿ ಪತ್ತು ಪದ್ರಾಡು ಜನ ಉಲ್ಲೇರು, ಅವು ಎಕ್ಕರ ಲೆಕ್ಕ ನಡ್ಪಿನ ಅಗುಲು.
ಹಾಂ ಹಾಂ.
ಏನ ತೆಲೂಪು ನಡ್ಪಿನಿಯ.
ಅದೇ ದೂರ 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 ನನ್ನಾಗಲು ಜಾಸ್ತಿ ನಡ್ರ.
ಬಜಿ ತೆಲುಪು ನಡ್ಪಿನಿ.
ಹ್ಞೂ.
ಬೊಕ್ಕ ಒಂಜಿ ದಾಲ ನೆಕ್ಕದಾಗಲು ಪದಿನೈದು ಜೋಡ್ ನೇಜಿಲು ನಡ್ಪುಜಿ. ಯಾನ್ ನಲ್ಪ ಜೋಡ್ ನೇಜಿ ಕಾಣ್ತೈತೆ.
ಹಾಂ ಹಾಂ.
ಅಗುಲು ಪದಿನೈದು ಜೋಡ್ಲ ನಡ್ಪುಜಿ.
ನಡ್ಪುಜಾರ ಅದು. ಹ್ಞೂ.
ದೊಡ್ಡ ದೊಡ್ಡ.
ನೇಜಿ ಹೊಲ್ತು ಕಂತಿ ನೀರು.
ನೇಜಿ ಅವಲ್ಲ ಅನ್ನ ಏನಾಗಲ್ಲ.
ಹಾಂ ಹಾಂ.
ಉಂಡು ನಮ್ಮ ಪ್ರಕಾಶರ ಪಾರ್ದೆ.
ಹಾಂ ಹಾಂ.
ಯಾನ್ ಆಗಲ್ಲ ಮತ್ತೆ ಹೆಚ್ಚೊಂಡಿಗೆ ಕೊನಲ್ಲಿ ಎಂಡೇರು.
ನೇಜಿಗೆಲ್ಲ ಕಾಸು ಕೊರಡೆ.
ನೇಜಿ ಬಾಗ ಜನಕ್ಕೆ ಎತ್ತದು.
ಹಾಂ.
ಎತ್ತಂದೆದ್ದ ಕೊರೋಡು.
ಹಾಂ ಹಾಂ.
ಜನ ಪ್ರಕಾಶನ ಪಾರ್ದಿ ಸುನ್ನಿಗೆಲ್ಲ ಎಂಕಲೆಲ್ಲ.
ಅದೇ.
ಯಾ ಮೂಲು ನೇಜ್ ಮಸ್ತ್ ಉಂಡು ಉಂಡೇರೆ ಅಂತ ನಡ್ಕ ಆಯ್ನ ಬೊಕ್ಕ ಕಡಿಮೆ ಅಂಡ.
ನೀರು ಹೊಲ್ತು ಬಿಡ್ನಿ.
ನೀರು ಬರ್ತದ ಇತ್ತದು.
ಹಾಂ, ಬರ್ಸ.
ನಾಯ್ಕಲ ನೆಕ್ಕಲ ಕಟ್ಟದೀತೆ.
ಹಾಂ ಹಾಂ.
ಬೊಕ್ಕ ಐಕೊಂತ ಚೇತಂಡ ಪಂಪ್ ಬಿಡ್ರೆ ಅಂದೆ ನೆಕ್ಕಲ ಅಂತ ಪಂಪ್ ಬಿಡುವೆ.
ಹಾಂ ಹಾಂ ಹಾಂ.
ಕಿಂಜ ಪಂಪು.
ಹಾಂ.
ಆಯಲ್ಲ ಪಾಡಲ್ಲ ಅಂತ ಚಾಲ್ ಮಲ್ಪರ ಬಂದು ಇನ್ನೆಂತ ಚಾಲ್ ಮಲ್ಪೊಡು ಈಗ.
ಹೌದು, ನಡಿಬಕ್ಕ ಬರ್ಸ ಹತ್ತನೆಲ್ಲ ಆಯ್ಕತ್ತೆ ದೊಂಬು ಕಾಯಿಂಡ ಬಂಗಾನೆ.
ಅಂದು ಮಗ ಇನ್ನು ನಮ್ಮ ಪಂಪ್ ದೇವಾಡು ಇಲ್ಲೇ ಪಂಪುದ
ಹ್ಞೂ ಹಾಂ ಹಾಂ
ಅವ್ನು ಮಲ್ಲ ಕಂಡಲ್ಲ ಕೊಡ ಬಿಸುದೇರು ಪಂಪುದ ನೀರು ಪಾಡ್ ಪಾಡ್ ಅಂದ ಅವು ಬಿತ್ತು ಪಂಪದ ನೀರೇ ಪಾಡ್ದಿನ ಮರ ಒಂಚೂರು ಎತ್ತು ದೊಡ್ಡ ಆತನದಾನೆ ಬಸ್ಸ ನೆಜ್ಜಿ
ಅವಳು ಬಿತ್ತುನೆ. ಹ್ಞೂ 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 ಪಂಪ್ ಹೋದದು ನೀರಿಗೆ ದುಡ್ಡು ಕೊರ್ರಂಡೆ.
ಆಗಲೇ ದೊಡ್ಡ ಗೊರ್ರಂಡು ಅವಳು ಮಿತ್ತು ಕಂಡ ಸುನ್ನಿನಲ್ಲ ಒಂಜಿ
ಹಾಂ ಹಾಂ
ನಮ್ಮೇನು ಪ್ರಕಾಶ ಬೆಂತು ಐಕ್ ಪಂಪುದೇನಿಲ್ಲ ಬರೋಡ ಬರ್ಸ ಬತ್ತು ಜಿಡ ಬರ್ಸ ಬತ್ತಂಡ ಬೋರ್ಡ್ ನಾನು ಇವಾಗ ಬರ್ಸ ಬೇಗ ಬರ್ರೆ ಬಸದು ಇಸೆ ಬರ್ಸ ನೇಜಿ ಪೂರಾ ಜನ ಗೆತ್ತು ಬಾರ್ದಿರು ಬೊಟ್ಟು ಕಂಡು ನೀರಿಜ್ಜಿ ನಾಡಿ ಹಾಂ ಅಂದು ಅಂಚಾದ ನೇಜಿ ಕೊನಲೆ ಕೊನಲೆ ಎನ್ಪೇನು ಪತ್ತು ಬಾರ್ದಿರು ಐದು ನಲ್ಪ ಕಾಣಬೋದು ನಲ್ಪ ಜೋಡಿ ನೇಜಿ ಬರ್ತಂತ ದೃಶ್ಯ ಬಸ್ ಅದು ಬಾಡಿ.
ಹಾಂ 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 ಅದೇ. ಹ್ಞೂ ಹ್ಞೂ ಬೋರ್ಡ್ ಒಂದು ಅಂದವೆ. ಹಾಂ ಹಾಂ ನೀರಿಜ್ಜಿ ನರ್ ನಡ್ದದಾದ ಪ್ರಯೋಜನ. ಹಾಂ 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 ಬರು ವರ್ಷ. ಹಾಂ ಹಾಂ ನಲ್ಪ ಜೋಡಿ ಬಂಡೊಂದು ಒಂಜೊಂಜಿ ಕಟ್ಟು ಒಂಜೊಂಜಿ ಜೋಡಿಯೇ.
ಆ ಒಂಜಿ ಕಟ್ಟು ರಡ್ಡು ಕಟ್ಟು ಒಂಜಿ ಜೋಡು.
ಹಾಂ ರಡ್ಡು ಕಟ್ಟು ಒಂಜಿ ಜೋಡಿ.
ಹಾಂ ಎನ್ಪ ಸೂಡಿ.
ಹಾಂ ಎನ್ಪ ಸೂಡಿ ಅದು
ಹಾಂ ನಮ್ಮೊಂದು ಮಲ್ದಿನಾಗುಲೇತ ಮಾರ ಇಸೆ ತೀರುಜಿ ನಡ್ಪೆತ್ತೋನುಲ್ಲ ಆಂಡೆಲ್ಲ ಒಂದೇ ಎರಡು ಮುನ್ನೂರು ರೂಪಾಯಿ ಕೊರಡ ಹಿಂಗಲ್ಗೆ
ಅಂದವೆ. ಅವೆ
ಐಕ್ ಯಾನೆ ನಡ್ತಿ ಅವಳೆ ಅಂಕುಲೆ ನಡತ್ತೆ ಸುಮ್ಮನೆ ಯಾನೆ ಇಲ್ಲೇನೆ ಪುರ್ಸೊತ್ತು ಬರ್ಜಾಲೆ ಬೇರೆ ಬೇರೆ ನಾವು
ಆಪುಜ ಅಂದರೆ ಬಗ್ಗರೆ ಆಪುಜ.
ಬಗ್ಗರ ನವ್ಯನ್ನ ನಡ್ತಿ ಅಂಕಲೆ ತೀರು.
ಹಾಂ ಹಾಂ.
ಈಚೆ ಸೈಡ್ ಈಚೆ ಸೈಡಲ್ಲಿ ಅಜ್ಜಿ ಇದು ನೇಜಿ ನೆಡ್ತಾ ಇದ್ದಾರೆ. ಆನಂತರ ಈಚೆ ಸೈಡ್ ಇದು ನಮ್ಮದು ಗದ್ದೆ. ಸೊ ಇನ್ನೂ ಸಹ ಇನ್ನೊಂದು ಸಲ ಉಳುಮೆ ಮಾಡಲಿಕ್ಕಿತ್ತು, ಹಾಗೆ ಉಳುಮೆ ಮಾಡಿ ಆನಂತರ ಇದು ಮಾಡುದಂತ ಬಿತ್ತುದಂತ. ಸೊ ಹಾಗೆ ಇಲ್ಲಿ ಉಳುಮೆ ಮಾಡಲಿಕ್ಕೆ ಇನ್ನೊಂದು ಮೆಷಿನ್ ಬರಬೇಕು. ಸೊ ಅಜ್ಜಿದು ನಾವು ಹಾಸ್ಪಿಟಲ್ ಇದ್ದಾಗ ಉಳುಮೆ ಮಾಡಿದ್ರು. ಈಗ ನಮ್ಮದು ಇನ್ನೊಂದು ಮೆಷಿನ್ ಬಂದು ಇನ್ನೊಂದು ಸಲ ಉಳುಮೆ ಮಾಡಿದ ನಂತರ ಇದು ಮಾಡಿ ನೋಡಿ ಮೆಷಿನ್ ಬಂತು. ಸೊ ಇದು ಮೆಷಿನ್ ಬಂದ ನಂತರ ಒಂದು ಸಲ ಎಲ್ಲ ಉಳುಮೆ ಎಲ್ಲ ಮಾಡಿ ನೀರೆಲ್ಲ ಬಿಟ್ಟು ಆನಂತರ ನಮ್ಮದು ನೇಜಿ ನೆಡಲಿಕ್ಕೆಲ್ಲ ಉಂಟು. ಸೊ ನಾವಂತ ಹೇಳಿದರೆ ಈ ಆಚೆ ಸೈಡೆಲ್ಲ ಅಜ್ಜಿ ಒಬ್ಬರೇ ನೇಜಿ ನೆಟ್ಟಿದ್ರು. ನಮ್ಮ ಮನೆಯಲ್ಲಿ ಅಂತ ಹೇಳಿದರೆ ನಾನು ಕೂಡ ಹಾಸ್ಪಿಟಲಿಂದ ಬಂದ ನ ಅಷ್ಟೇ ಅಲ್ಲ. ಸೊ ಹಾಗೆ ಇಲ್ಲಿ ನಾವು ಜನ ಮಾಡಿದ್ವಿ. ಯಾಕಂತ ಹೇಳಿದರೆ ಒಂದು ಅವರೇ ಎಲ್ಲ ನೆಟ್ಟು ಹೋಗ್ತಾರೆ, ಇಲ್ಲದಿದ್ದರೆ ನಾವು ಪುನಃ ಜನ ಮಾಡಿ ಎಲ್ಲ ಇದು ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದಲ್ಲ. ಸೊ ಒಂದು ಎಕರೆಗೆ ಇಷ್ಟಂತ ಅವರು ಅಮೌಂಟ್ ಹೇಳಿರ್ತಾರೆ. ಸೊ ಅವರೇ ಬಂದು ಈಗ ನೆಟ್ಟು ಹೋಗ್ತಾರೆ. ಇನ್ನು ಇದು ಅವರು ಜನ ಎಲ್ಲ ಬಂದಿದ್ರಂತೆ. ಸೊ ಹಾಗೆ ಫಸ್ಟ್ ನಾವು ಉಳುಮೆ ಮಾಡಿ ಆನಂತರ ಅವರನ್ನು ಕರೆದ್ರೆ ಅವರು ಬಂದು ನೆಟ್ಟು ಹೋಗ್ತಾರಲ್ಲ. ಸೊ ಹಾಗೆ ಇಲ್ಲಿ ಮೆಷಿನ್ ಬಂದು ಇಲ್ಲಿ ಉಳುಮೆ ಮಾಡ್ತಿದೆ.
ಸೊ ಆನಂತರ ನೋಡಿ ಇಲ್ಲಿ ನಾವು ಬೇರೆಯವರಿಂದ ನೇಜಿ ತಂದು ಇಲ್ಲಿ ಹಾಕಿದ್ದು. ಯಾಕಂತ ಹೇಳಿದರೆ ನಮ್ಮ ಮಾವನವರು ನೇಜಿ ನಟ್ಟಿದ್ರು. ಸೊ ಅಲ್ಲಿಂದನೇ ಅವರೇ ಕೊಟ್ಟರು, ಇಲ್ಲಿಗೆ ತಂದು ಹಾಕಿದ್ವಿ.
ಹಾಂ ಏ
ಇಲ್ಲಿ ಇವರು ಫುಲ್ಲು ಗದ್ದೆಗೆ ಹರಡಿಸಿ ಬಿಡ್ತಾರೆ. ಇಲ್ಲಿ ಎಲ್ಲಿಗೆ ಬೇಕು ಎಷ್ಟೆಷ್ಟು ಬೇಕಂತ ನೋಡಿ ಎಲ್ಲ ಫುಲ್ಲು ಗದ್ದೆಗೆಲ್ಲ ಹರಡಿಸಿ ಬಿಡ್ತಾರೆ. ಇನ್ನು ಜನ ಬಂದು ನೆಡಲಿಕ್ಕೆ ಶುರು ಮಾಡ್ತಾರೆ. ಸೊ ಇಲ್ಲಿ ನೋಡಿ ಇವರು ಹೇಗೆ ಇದು ಮಾಡ್ತಾರೆ, ಒಂದು ಕಡೆ ಹಾಕಿ ಆನಂತರ ಎಲ್ಲ ಒಂದೊಂದು ಸೈಡಿಗೆ ಹಾಕ್ತಾರೆ. ಅವರಿಗೆ ಎಷ್ಟೆಲ್ಲ ಬೇಕು ನೋಡಿ ಈ ಥರ ಒಂದೊಂದು ಹಾಕಿದರೆ ಅಲ್ಲಿ ಅವರು ಬಂದು ಅದನ್ನೇ ಅಲ್ಲಲ್ಲಿಗೆ ನೆಟ್ಟು ಹೋಗ್ತಾರೆ. ಹಾಗೆ ನೋಡಿ ಜನ ಬಂದರು, ಎಷ್ಟು ಹೆಂಗಸರು ಬಂದಿದ್ದರು. ಸೊ ಇವರು ಎಂಟು ಮಂದಿ ಹೆಂಗಸರಿದ್ದರು. ಸೊ ಹಾಗೆ ಒಂದು ಕ ಗದ್ದೆನ ಒಂದು ಐದು ಆರು ನಿಮಿಷದಲ್ಲಿ ಫುಲ್ಲು ಗದ್ದೆನ ನೆಟ್ಟು ಹೋಗ್ತಾರೆ. ನೋಡಿ ಎಷ್ಟು ಪಾ ಫಾಸ್ಟಾಗಿ ನೆಟ್ಟು ಹೋಗ್ತಿದ್ದಾರೆ ಅಂತ.
Hi, good morning. ಪಡ್ಯರಾಬೆಟ್ಟು ಟೆಂಪಲ್ಗೆ ಬಂದಿದ್ದೆ ನೋಡಿ. ಈ ದ್ವಾರದಿಂದ ಬರಬೇಕು ಮೇಲೆ. ಆ ಕಡೆ ಮೈನ್ ರೋಡ್ ಕಾಣಿಸ್ತಾ ಇದೆ. ಮೈನ್ ರೋಡ್ ಅಲ್ಲಿಂದ ಬಂದರೆ ಈ ದ್ವಾರದಿಂದ ಸ್ಟೆಪ್ಪಲ್ಲಿ ಬರ್ಬೋದು. ಅಷ್ಟು ಸ್ಟೆಪ್ಪಲ್ಲಿ ಸ್ಟೆಪ್ಪಲ್ಲಿ ಬಂದಿಲ್ಲ, ಸ್ಕೂಟರಲ್ಲಿ ಬಂದಿದ್ದೇನೆ. ಸ್ಕೂಟರಲ್ಲಿ ಬಂದರೆ ಇದೇ ರೋಡಲ್ಲಿ ಬಂದು ಆ ಕಡೆಯಿಂದ ಆ ಕಡೆಯಿಂದ ಆ ಕಡೆ ರೋಡಿದೆ. ಈ ರೋಡಲ್ಲಿ ಬಂದು ಹಿಂಗೆ ಹಿಂಗೆ ಬಂದು ಇಲ್ಲಿ ನಿಲ್ಲಿಸಬೇಕು. ಪಾರ್ಕಿಂಗ್ ದೊಡ್ಡದು ಪಾರ್ಕಿಂಗ್ ಇದೆ, ಇಲ್ಲಿ ನಿಲ್ಲಿಸಿದೆ ನಾನು ಸ್ಕೂಟರ್. ಇಲ್ಲಿ ನೋಡಿ ಒಂದು ನೆಲ್ಲಿಯ ಮರ ಇದೆ, ಆಗಿಲ್ಲ ಈಗ ನೆಲ್ಲಿ. ಎಷ್ಟು ಬ್ಯೂಟಿಫುಲ್ ವ್ಯೂ ಇದೆ ನೋಡಿ. ಪಡ್ಯರಬೆಟ್ಟು ಟೆಂಪಲ್ ಅಂದರೆ ಮೇಲೆ ಎತ್ತರದಲ್ಲಿದೆ, ಹಾಗಾಗಿ ತುಂಬ ಬ್ಯೂಟಿಫುಲ್ ವ್ಯೂ ಇದೆ ನೋಡಿ. ಇವಾಗ ಜಸ್ಟ್ ಮಳೆ ಬಂದು ಹೋಗಿ ಅಷ್ಟು ಹೋಯ್ತಷ್ಟೇ, ಎಷ್ಟು ಬ್ಯೂಟಿಫುಲ್ ವ್ಯೂ ಇದೆ.
ಟೆಂಪಲ್ ನೋಡಿ, ತುಂಬ ಪ್ರಶಾಂತವಾದ ಜಾಗದಲ್ಲಿದೆ ಟೆಂಪಲ್. Temple surrounding. ಈ ಕಡೆ ಇನ್ನೊಂದು ಸ್ಟೇರ್ ಇದೆ, ತೋರಿಸ್ತೇನೆ. ಟೆಂಪಲ್ ಬೆಳಿಗ್ಗೆ ಸ್ನಾನ ಮಾಡಿ ಟೆಂಪಲ್ಗೆ ಬಂದು ಇಲ್ಲಿ ನೋಡಿ, ಇಲ್ಲೊಂದು ಸ್ಟೇರ್ ಇದೆ. ಈ ಸ್ಟೇರಲ್ಲಿ ಬರ್ಬೋದು, ಇಲ್ಲಾಂದರೆ ಇದು ಇವ್ರದ್ದು ಇದು ಅನ್ನ ಛತ್ರ ಇದೆ ಇಲ್ಲಿ ಪಕ್ಕದಲ್ಲಿ. ಇಲ್ಲಿ ಸಂಕ್ರಾಂತಿ ದಿವಸ ಊಟ ಇರುತ್ತೆ, ಅನ್ನ ಸಂತರ್ಪಣೆ. ಆವಾಗ ಈ ಸ್ಟೇರಲ್ಲಿ ಹೋಗಿ ಅಲ್ಲಿ ಛತ್ರಕ್ಕೆ ಹೋಗ್ಬೋದು. ಇದು ಮೈನ್ ಎಂಟ್ರೆನ್ಸ್. ಇಲ್ಲಿಂದ ಸ್ಟೆಪ್ಪಿಂದ ಮೇಲೆ ಬರ್ಬೋದು. ಹೇಗಿದೆ ವ್ಯೂಸ್ ನೋಡಿ.
ಇವರು ಪಡ್ಯರಾಬೆಟ್ಟು ಟೆಂಪಲ್ಗೆ ಹೋಗಿ ನಂತರ ಮನೆಗೆ ಬಂದರು. ಸೊ ಇಲ್ಲಿ ನಾಮಕರಣಕ್ಕೆ ನಮ್ಮದು ಪ್ರಿಪ್ರೇಷನ್ ಎಲ್ಲ ಆಗ್ತಾ ಉಂಟು. ಫಸ್ಟ್ ಅಂತ ಹೇಳಿದರೆ ನಮ್ಮದು ಫುಲ್ಲು ಮಳೆ ಎಲ್ಲ ತುಂಬ ಅಂದರೆ ತುಂಬ ಮಳೆ ಬರ್ತಿತ್ತು. ಹಾಗೆ ತಗಡು ಶೀಟ್ ಹಾಕಬೇಕಾಗಿತ್ತು, ಫುಲ್ ಅಂಗಳಕ್ಕೆ ತಗಡು ಶೀಟ್ ಹಾಕಬೇಕಾಗಿತ್ತು. ಸೊ ಹಾಗೆ ತಗಡು ಶೀಟ್ ಹಾಕಲಿಕ್ಕೆ ಅಂತ ಬಂದಿದ್ದಾರೆ ನೋಡಿ. ಇಲ್ಲಿ ತರಕಾರಿದು ಮತ್ತು ಇದೆಂತದ, ಇದೆಂತ ಪಟ್ಟಿ ಅಲ್ಲ, ಇದು ಟೇಬಲ್ ಮಿಕ್ಸಿ. ಅಂದರೆ ಮನೆಯಲ್ಲೇ ಅಡುಗೆ ಮಾಡೋದ್ರಿಂದ ನಮಗೆ ಟೇಬಲ್ ಮಿಕ್ಸಿ ಮತ್ತು ಎಲ್ಲ ಪಾತ್ರೆ ಎಲ್ಲ ಬೇಕಲ್ಲ ದೊಡ್ಡ ದೊಡ್ಡದು. ಸೊ ಹಾಗೆ ಶಾಮಿಯಾನವರೊಟ್ಟಿಗೆ ಬೇಕಿದ್ದ ಪಾತ್ರೆ ಎಲ್ಲ ಈಚೆ ಸೈಡಲ್ಲಿ ಬರೆದಿಟ್ಟಿದ್ದಾರೆ ತಗೊಂಡು ಬರಲಿಕ್ಕೆ. ಆನಂತರ ಇದು ತರಕಾರಿಗೆ ಬೇರೆಯೇ ಪಟ್ಟಿ ಮಾಡಿಟ್ಟಿದ್ದಾರೆ. ಯಾಕಂತೇಳಿದರೆ ಒಂದು ಕೊಟ್ಟು ಬಿಟ್ಟರೆ ಪಟ್ಟಿನ ಅವ್ರು ರೆಡಿ ಮಾಡಿರ್ತಾರಲ್ಲ, ಮತ್ತೆ ಹೋಗಿ ತಗೊಂಡು ಬರ್ಬೋದಂತ ತರಕಾರಿದು ಇಲ್ಲಿ ಬೇರೆಯೇ ಪಟ್ಟಿ ಮಾಡಿಟ್ಟಿದ್ದಾರೆ. ಆನಂತರ ಇದು ದಿನಸಿ ಪಟ್ಟಿ, ಏನೆಲ್ಲ ಬೇಕು ನೋಡಿ ಅದನ್ನು ಅಡುಗೆ ಮಾಡುವವರು ಬರೆದು ಕೊಟ್ಟಿದ್ದಾರೆ. ಅದನ್ನು ನಾವು ಬೇರೆ ಬೇರೆ ಸಪ್ರೇಟ್ ಮಾಡಿ ಬರೆದು ಇದನ್ನು ದಿನಸಿ ಅಂಗಡಿಯವರಿಗೆ ಕೊಟ್ಟರೆ ಅವರು ರೆಡಿ ಮಾಡಿಡ್ತಾರೆ. ಸೊ ಇವತ್ತು ಹೋಗಿ ಕೊಟ್ಟರೆ ನಾಳೆ ರೆಡಿ ಮಾಡಿಟ್ಟರೆ ಮತ್ತೆ ಅಡುಗೆಗೆ ರೆ ಅಡುಗೆ ಮಾಡುವಾಗ ತರಲಿಕ್ಕಾಗ್ತದಲ್ಲ. ಸೊ ಹಾಗೆ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ನನ್ನ ಹಸ್ಬೆಂಡ್. ಎಷ್ಟು ಬೇಕು ನೋಡಿ ಅಷ್ಟು ಎಲ್ಲ ಬರೆದು ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಅಂಗಡಿಗೆ ಹೋಗಿ ಕೊಟ್ಟರೆ ಆಯಿತು, ಅವರು ರೆಡಿ ಮಾಡಿಟ್ಟರೆ ನಾವು ಹೋಗಿ ತಗೊಂಡು ಬಂದರೆ ಆಯಿತು. ಸೊ ಇದು ದಿನಸಿದು, ಇದು ತರಕಾರಿ, ಮತ್ತು ಇದು ಶಾಮಿಯಾನದವರಿಗೆ ಕೊಡಲಿಕ್ಕೆ ಪಾತ್ರೆ, ಇದೆಲ್ಲ ಏನೆಲ್ಲ ಬೇಕು ನೋಡಿ ಅದು ಮೂರುಂಟು. ನಾವಿವತ್ತು ಎಲ್ಲ ನಾಮಕರಣಕ್ಕೆ ಏನೆಲ್ಲ ಬೇಕು ನೋಡಿ ಅದನ್ನೆಲ್ಲ ಪ್ರಿಪರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಇದು ಎರಡು ದಿವಸ ಮುಂಚೆಯೇ ಇವರು ತಗಡು ಶೀಟೆಲ್ಲ ಹಾಕಿದ್ರು. ಹಾಕಿ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.